ನಮಸ್ಕಾರ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮಿಕ್ಸ್ ಮಸಾಲಾ ಯೂಟ್ಯೂಬ್ ಚಾನಲ್ ಬನ್ನಿ ಇವತ್ತು ಮೊದಲನೇ ಸಂಚಿಕೆಯಲ್ಲಿ ಎ ಟು ಝೆಡ್ ಫ್ರೀಡಮ್ ಫೈಟರ್ ಹೆಸರನ್ನು ತಿಳ್ಕೊಳ್ತಾ ಹೋಗೋಣ ಎ ಫೋರ್ ಅಂಬೇಡ್ಕರ್ ಬಿ ಫೋರ್ ಭಗತ್ ಸಿಂಗ್ ಸಿ ಫೋರ್ ಚಂದ್ರಶೇಖರ್ ಆಜಾದ್ ಡಿ ಫೋರ್ ದಯಾನಂದ್ ಸರಸ್ವತಿ ಇ ಫೋರ್ ಈಶ್ವರ್ ಚಂದ್ರ ವಿದ್ಯಾಸಾಗರ್ ಎಫ್ ಫೋರ್ फिरो मेहता जे फोर गोपाल कृष्णा गोखले हेच फोर हेगडेवारोर इंडियन आर्मी जे फोर जवाहरलाल नेहरू के फोर कितू राणी चेन्नम्मा एल फोर लाल लजपत राॉय एम फोर महात्मा गांधी एम फोर नेताजी सुभाष चंद्र बोस ओ फोर वनकेोब्व पी फोर पंडित मदन मोहन मालव्या क्यू क्वीन लक्ष्मीबाई आर फोर टैगोर एस सरदार वल्लभ पटेल टी फोर टाँट्या तोपे यू फोर उधाम विवेकानंद विवेकानंदल्यू फोर वार बटटटेश्वर बैट ಎಕ್ಸ್ ಫಾರ್ ಕ್ಯಾವಿಯರ್ ಬಿ ವಾಸುದೇವ್ ಪಡಕೆ ವೈ ಫಾರ್ ಯೂಸಫ್ ಮೆಹರ್ ಅಲಿ ಝೆಡ್ ಫಾರ್ ಝನತ್ ಮಹಲ್ ಇನ್ನು ಫ್ರೆಂಡ್ಸ್ ನೋಡಿದ್ರಲ್ಲ ಎ ಟು ಝೆಡ್ ಕಾಮನ್ ಆಗಿ ನೋಡೋ ಬದಲು ನಮ್ಮ ಫ್ರೀಡಮ್ ಫೈಟರ್ಸ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿರತ್ತೆ ಅಂತ ನಾನು ಭಾವಿಸಿದ್ದೀನಿ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ ಜೊತೆಗೆ ನಿಮ್ಮ ಸಪೋರ್ಟ್ ನಮ್ಮ ಮಿಕ್ಸ್ ಮಸಾಲಾ ಚಾನೆಲ್ ಮೇಲೆ ಇರಲಿ